ಹಣಕಾಸು ಎಷ್ಟು ಸಂಪಾದನೆ ಮಾಡಿದ್ರು ಕೂಡ ಉಳಿತಾ ಇರಲಿಲ್ಲ, ಮನೆಗೆ ಬರ್ತಾ ಇರಲಿಲ್ಲ ಸರಿಯಾಗಿ, ಅಲ್ಲಿ ಎಲ್ಲ ಖರ್ಚಾಗ್ತಾಯಿತ್ತು. 100 ರೂಪಾಯಿನ ಜೋಬಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಆಗ್ತಾಯಿರಲಿಲ್ಲ. ಬಿಸ್ನೆಸ್ಸಲ್ಲಿ ಸ್ವಲ್ಪ ಎಷ್ಟು ದುಡಿದ್ರು ಜನಗಳು ನಂಬ್ತಾ ಇರಲಿಲ್ಲ, ಬೇರೆ ರೀತಿಯಲ್ಲಿ ತೊಂದರೆ ಆಗ್ತಾಯಿತ್ತು. ತೊಂದರೆ ಅಂದರೆ ಗಾಡಿಗಳು ಸರಿಯಾಗಿ ಬರ್ತಾ ಇರಲಿಲ್ಲ ನಮ್ಗೆ ಅಟ್ಯಾಚ್ಮೆಂಟ್ಗೆ, ಕಸ್ಟಮರ್ ಸ್ವಲ್ಪ ಲೈಕ್ ಮಾಡ್ತಾಯಿಲ್ಲ ಅಷ್ಟಾಗಿ. ಫ್ರೀ ಮೈಂಡ್ ಆಗಲಿ, ಫ್ರೀ ವ್ಯವಹಾರ ಆಗಲಿ ಮಾಡೋಕ್ಕೆ ಭಾಳ ಇದಾಗ್ತಾಯಿತ್ತು, ಇಕ್ಕಟ್ಟಾಗ್ತಾಯಿತ್ತು. ಅಂದರೆ ತೊಂದರೆಗಳೇ ಜಾಸ್ತಿ ಬರ್ತಾಯಿತ್ತು. ನಾವು ಅಂದ್ಕೊಂಡ ಮಟ್ಟದ ರೀಚ್ ಆಗ್ತಿರಲಿಲ್ಲ. ಸಂಪಾದನೆ ಮಾಡೋದ್ರಲ್ಲಿ ಅಷ್ಟು ಮನೆಗಂಟ ತರೋಕೆ ಆಗ್ತಿರಲಿಲ್ಲ. ಸ್ವಲ್ಪ ಎಲ್ಲರೂ ಖರ್ಚು ವೆಚ್ಚದಲ್ಲಿ ಆಗ್ತಾಯಿತ್ತು. ಮತ್ತು ನಾನು ಅನ್ಕೊತಿದ್ದೆ ನಾವಿರೋ ವಾಸ್ತುನೇ ಚೆನ್ನಾಗಿಲ್ಲೇನೋ, ಸರಿ ಇಲ್ಲೇನೋ. ಇವಾಗ ಏನಾಯ್ತು, ಸರಳ ವಾಸ್ತು ಮಾಡಿಸ್ಕೊಬೇಕಂತ ಒಂದು ಮಾಧ್ಯಮದಲ್ಲಿ ನೋಡಿದ್ಮೇಲೆ, ಅದು ಮಾಡಿಸ್ಕೊಂಡ್ಮೇಲೆ ಅನುಕೂಲತೆ ಕಂಡ್ಮೇಲೆ ನನಗೆ ಗೊತ್ತಾಯಿತು ಮನೆಯಲ್ಲಿ ಪ್ರಾಬ್ಲಮ್ ಇದ್ದಿದ್ದು ಅಂತ. ನಾವು ಸುಮಾರು 18-20 ವರ್ಷದಿಂದ ನಾನು ವ್ಯವಹಾರ ಮಾಡ್ಕೊಂಬಂದೀನಿ. ಈ ಒಂದು ಇಯರಿಂದ ಕಾಣುವಂಥ ಅನುಕೂಲತೆ ಜನಸಂಪರ್ಕ ಆಗಿರ್ಬೋದು, ವ್ಯವಹಾರಕ್ಕೂ ಆಗಿರ್ಬೋದು, ಮತ್ತು ಹಣಕಾಸಲ್ಲಿ ಆಗಿರ್ಬೋದು, ಯಾವತ್ತೂ ಕಂಡಿಲ್ಲ ನಾನು. ನಾನು ಸರಳ ವಾಸ್ತು ಮಾಡಿಸ್ಕೊಂಡ್ಮೇಲೆ ಎಲ್ಲ ರೀತಿಯಲ್ಲೂ ಅನುಕೂಲ ಕಂಡಿದ್ದೀವಿ.